ಜೀರ್ಣೋದ್ಧಾರ ಸಮಿತಿಯ ವತಿಯಿಂದ ನಾಳ್ದು ದಕ್ಷಿಣ ವಾಹಿನಿಯ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯ ಹೊರೆಕಾಣಿಕೆ, ಇಪ್ಪತ್ಮೂರಕ್ಕೆ ಉತ್ತರ ವಾಹಿನಿ ಉಡುಪಿ ಜಿಲ್ಲೆಯ ಹೊರೆಕಾಣಿಕೆ. ಈ ಹೊರೆಕಾಣಿಕೆ ಮತ್ತು ಬ್ರಹ್ಮಕಲಶೋತ್ಸವದ ಸುದ್ದಿಯನ್ನು ಮುಟ್ಟಿಸುವ ಒಂದು ಪ್ರಚಾರ ವಾಹನವನ್ನು ಇವತ್ತು ಸುರೇಶ್ ಶೆಟ್ಟಿ ಗುರ್ಮೆ ಅವರು, ನಮ್ಮ ಕಾಪು ಉಡುಪಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಧಾರ್ಮಿಕ ಮುಖಂಡರು, ಸಹಕಾರಿ ನೇತಾರರು ಆದಂಥ ಯಶ್ಪಾಲ್ ಸುವರ್ಣರವರು ಹಾಗೂ ನಮ್ಮ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರು, ನಮ್ಮೆಲ್ಲರ ಮಾರ್ಗದರ್ಶಕರು, ಈ ಎಲ್ಲ ಕಾರ್ಯಕ್ರಮದ ರೂವಾರಿಯಾದಂಥ ವಾಸುದೇವ್ ಶೆಟ್ಟಿಯವರು, ನಮ್ಮ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದಂಥ ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ನಡಿಕೆರೆ ರತ್ನಾಕರ್ ಶೆಟ್ಟಿ ಅವರು ಸೇರಿ ಎಲ್ಲ ಸಮಿತಿಯ ಸರ್ವ ಆ, ಪದಾಧಿಕಾರಿಗಳು, ಮುಖಂಡರುಗಳು ಎಲ್ಲರೂ ಸೇರಿ ಈ ಒಂದು ನಮ್ಮ ಅಮ್ಮನ ಮಕ್ಕಳ ತಂಡದ ವತಿಯಿಂದ ಈ ನಮ್ಮ ಒಂದು ವಾಹನದ ಪ್ರಚಾರ ವಾಹನವನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ವಾಸುದೇವ್ ಶೆಟ್ಟಿಯವರು ಈಗ ಆ ತನ್ನ ಎರಡು ಮ- ಮ- ಹಾ. ಈಗ ಈ ಒಂದು ವಾಹನದಕ್ಕೆ ಉದ್ಘಾಟನೆ ಮಾಡಿ ಆ ತಾಯಿ ಅಮ್ಮನ ಪಾದಮುಟ್ಟಿ ಅನುಗ್ರಹ ಪಡೆದು, ತಾಯಿ ಉಚ್ಚಂಗಿಯ ಅನುಗ್ರಹ ಪಡೆದು, ಸಾವಿರ ಸೀಮೆಯ ಒಡೆಯ ಜನಾರ್ದನನ ಅನುಗ್ರಹ ಪಡೆದು, ವಿಶೇಷವಾಗಿ ವಿಘ್ನ ನಿವಾರಕ ವಿಘ್ನ ಗಣಪತಿ ದೇವರನ್ನು ಸ್ತುತಿ ಮಾಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಚಾಲನೆ ಕೊಡ್ತಾ ಇದ್ದೇವೆ.
ಕಾಪುವಿನ ಅಮ್ಮನ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದ ಅಂಗವಾಗಿ ಹೊರಕಾಣಿಕೆಗೆ ನೀಡಬಹುದಾದ ಸಾಮಗ್ರಿಗಳು: ಮಹಾ ಅನ್ನ ಸಂತರ್ಪಣೆಗೆ ಬೇಕಾಗುವ ಅಕ್ಕಿ, ಸ್ವಸ್ತಿಕ್ ಬ್ಯಾಂಡ್, ತೆಂಗಿನಕಾಯಿ, ಸಿರಿಯಾಲ, ಸಕ್ಕರೆ, ಬೆಲ್ಲ, ತೆಂಗಿನ ಎಣ್ಣೆ, ನಂದಿನಿ ತುಪ್ಪ, ತೊಗರಿಬೇಳೆ ಪಿಕಾಕ್ ಬ್ಯಾಂಡ್, ಉದ್ದಿನ ಬೇಳೆ ಪಿಕಾಕ್ ಬ್ರಾಂಡ್, ದವಸ.
ಮೋಕೆದ ಬಂಧುಲೆ, ಕಾಪು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನದ ಮಾರಿಯಮ್ಮಗ್ ಊರ ಪರವೂರ್ದ ಭಕ್ತರು ನೆತ್ತೆರು ಬೆಗರು ಒಂಜಿ ಮಲ್ತದು ಇಳಕಲ್ಲುಡು ಬಾರಿ ಪೊರ್ಲುದ ದೇವಸ್ಥಾನ ನಿರ್ಮಾಣ ಮಲ್ತು ಫೆಬ್ರವರಿ ಇರುವತ್ತೈದನೇದು ಮಾರ್ಚ್ ಐದು ಮುಟ್ಟ ಬ್ರಹ್ಮಕಲಶೋತ್ಸವದ ಅಟ್ಟಣೆ ಮಲ್ದಿದೆ. ಈ ಸಂದರ್ಭ ಒರ್ಮ ದಿನಲ ಲಕ್ಷಾಂತರ ಜನಕ್ಕೆ ಅನ್ನ ಸಂತರ್ಪಣೆ ನಡಪರ ಉಂಡು. ಅಂಚಾದ್ ಐಕ್ ಬೋಡಾಪಿ ಪುದೆಕ್ ಉಂದು ಮೂಜಿ ಗಂಟೆಗೆ ಮಾತ್ರ ಜೊತೆಯಾದ ಅಪ್ಪನ ಅಂಗನ ಸೇರರ ಉಲ್ಲ. ಅಂಚನೆ ಫೆಬ್ರವರಿ ಇರುವತ್ತ ಮೂಜಿ ಐತಾರದಾನಿ ಬಡಕಾಯಿ ಮರ್ಗಿಲ್ದ ಪುದೆ, ಒಡಿಪು ಜಿಲ್ಲೆದ ಬೈಂದೂರು, ಕುಂದಾಪುರ, ಬ್ರಹ್ಮ.
ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದ ಅಂಗವಾಗಿ ಹೊರಕಾಣಿಕೆಗೆ ನೀಡಬಹುದಾದ ಸಾಮಗ್ರಿಗಳು: ಮಹಾ ಅನ್ನ ಸಂತರ್ಪಣೆಗೆ ಬೇಕಾಗುವ ಅಕ್ಕಿ ಸ್ವಸ್ತಿಕ್ ಬ್ರ್ಯಾಂಡ್, ತೆಂಗಿನಕಾಯಿ ಸಿಯಾಳ, ಸಕ್ಕರೆ, ಬೆಲ್ಲ, ತೆಂಗಿನ ಎಣ್ಣೆ, ನಂದಿನಿ ತುಪ್ಪ, ತೊಗರಿಬೇಳೆ ಪಿಕಾಕ್ ಬ್ರ್ಯಾಂಡ್, ಉದ್ದಿನಬೇಳೆ ಪಿಕಾಕ್ ಬ್ರ್ಯಾಂಡ್, ದವಸ ಧಾನ್ಯಗಳು, ಸಾಂಬಾರ ದಿನಸಿಗಳು, ತರಕಾರಿ, ಹಣ್ಣು ಹಂಪಲು, ಬಾಳೆಎಲೆ, ಹಾಳೆ ತಟ್ಟೆ ಹಾಗೂ ಶ್ರೀ ಕ್ಷೇತ್ರದಲ್ಲಿ ನಡೆಯಲಿರುವ ಸತ್ಕರ್ಮಗಳಿಗೆ ವಿನಿಯೋಗವಾಗುವ ಅಡುಗೆ ಪರಿಕರ ಹಾಗೂ ಇನ್ನಿತರ ಪರಿಕರಗಳನ್ನು ನೀಡಬಹುದಾಗಿದೆ.